ನಮಸ್ಕಾರ ವೀಕ್ಷಕರೇ, ಜೀವನದಲ್ಲಿ ಒಂದು ಕಾರ್ಯ ಕಲ್ಯಾಣ ಆಗಬೇಕನ್ನೋದು ಒಂದು ಪ್ರತಿಯೊಬ್ಬರಿಗೂ ಒಂದು ಆಸೆ, ಅಭಿಪ್ರಾಯ ಕೆಲವರಿಗೆ ಖಂಡಿತವಾಗಿರುತ್ತೆ. ನಮ್ಮ ನಕ್ಷತ್ರಗಳು, ನಮ್ಮ ಗ್ರಹಗತಿಗಳು, ನಮ್ಮ ಟೈಮ್ ಅದೆಲ್ಲ ಕೆಲವು ಜನ ನೋಡ್ಕೊತಾ ಇರ್ತಾರೆ. ನಮ್ಮ ಗ್ರಹಗತಿಗಳು ಯಾವ ಥರ ಇರ್ತಂದರೆ ಕೆಲವು ಏರುಪೇರು ಇರ್ತದೆ. ರಾಹು, ಶನಿ, ಕೇತು, ಕುಜ, ಬುಧ, ಶುಕ್ರ, ಈ ಗ್ರಹಗತಿಗಳಿಂದ ಸ್ವಲ್ಪ ತುಂಬ ತುಂಬ ಕಷ್ಟವನ್ನು ಪಡಿಬೇಕಾಗುತ್ತೆ. ನಮ್ಗೆ ಈ ಸಾಲಾವಳಿ, ಗಣಕೂಟ, ಜಾತಕ ಯಾವುದು ಕೂಡಿ ಬರಲಿಲ್ಲ ಅಂದಾಗ ಮದುವೆ ಬಗ್ಗೆ ತುಂಬ ಅಡೆತಡೆಗಳಾಗ್ತಾ ಇರುತ್ತೆ. ಏನೂ ಪ್ರಯತ್ನ ಮಾಡಿದರೆ ಫಲ ಸಿಗೋದಿಲ್ಲ. ಅಯ್ಯೋ ಇವತ್ತಾಗೋದು ಬಿಡು, ನಾಳೆ ಆಗುತ್ತೆ, ನಾಳೆ ಆಗೋದು ಬ ನಾಡ್ದಾಗುತ್ತೆ ಅನ್ನೋದು ಈ ಮದುವೆಯಲ್ಲಿ ತುಂಬ ತಡೆ ಆಗ್ತಾ ಇರುತ್ತೆ, ತುಂಬ ತೊಂದರೆ ಆಗ್ತಾ ಇರುತ್ತೆ, ಒಂದು ಮನಸ್ಸಿಗೆ ಸಮಾಧಾನನೇ ಇಲ್ದಂಗೆ ಆಗ್ತಾ ಇರುತ್ತೆ. ಯಾಕೆ ನಮಗೆ ಮದುವೆ ಸಾಲಾವಳಿ ಯಾಕೆ ಕೂಡಿ ಬರ್ತಾ ಇಲ್ಲ, ಜಾತಕ ಯಾಕೆ ಕೂಡಿ ಬರ್ತಾ ಇಲ್ಲ, ನಾವು ಮಾಡಿದ್ದು ಏನಾದರೂ ಪಾಪಕರ್ಮಗಳಿದೆ, ಇಲ್ಲ ನಮ್ಮ ತಾಯಿ ತಂದೆ ಕಡೆ ಆದರೆ ಏನೋ ಕರ್ಮಗಳು ಬಂದಿದೆ, ನಮ್ಮ ಅತ್ತೆ ಮಾವನ ಕಡೆ ಏನಾದರೂ ಬಂದಿದೆ, ನಮ್ಮ ತಾಯಿ ತಂದೆ ಕಡೆ ಏನಾದರೂ ಬಂದಿದೆ, ಅಜ್ಜಿ ತಾತ ಕಡೆ ಏನಾದರೂ ಬಂದಿದೆ, ನಮ್ಮ ಏನಾದರೂ ಕರ್ಮಗಳಿಂದ ಈ ಥರ ಕಾಡ್ತಾ ಇದೆ ಅನ್ನಂಥ ಪ್ರಶ್ನೆ ಪ್ರತಿಯೊಬ್ಬರಿಗೆ ಕಾಡ್ತಾ ಇರುತ್ತೆ. ಇವತ್ತು ತೊಂಬತ್ತೊಂಬತ್ತು ಭಾಗ ಮದುವೆ ಬಗ್ಗೆ ಬಂದಿರ್ತದ, ಜಸ್ಟ್ ದೂರ ಆಗ್ತಾ ಇರುತ್ತೆ. ಕೈಗೆ ಬಂದಿದಂಥ ತುತ್ತು ಬಾಯಿಗೆ ಬರೋದಿಲ್ಲ, ಏನು ಮಾಡಿದ್ರೆ ನಮ್ಗೆ ಫಲ ಸಿಗೋದಿಲ್ಲ. ಈ ಥರದಲ್ಲಿ ಕಾರ್ಯ ಕಲ್ಯಾಣದಲ್ಲಿ ತುಂಬ ವಿಘ್ನಗಳಾಗ್ತಾ ಇರುತ್ತೆ. ಆ ವಿಘ್ನ ಆಗೋದಕ್ಕೂ ಕಾರಣಗಳೇನು? ಸಮಯ ಕಳೀತಾ ಇರ್ತದ, ಫಲ ಸಿಗಲ್ಲ. ಟೈಮ್ ಹೋಗ್ತಾ ಇರ್ತದ, ಕೂಡಿ ಬರಲ್ಲ. ಏನು ಮಾಡಿದ್ರೆ ಸತೆ ಮದುವೆ ಬಗ್ಗೆ ತುಂಬ ತುಂಬ ತೊಂದರೆಗಳಾಗ್ತಾ ಇರ್ತದೆ. ಎಷ್ಟೋ ಜನಗಳು ವರಗಳು ಬರ್ತಾವ, ವಧುಗಳು ಬರ್ತಾವ, ಗಣಕೂಟ ಬರ್ತಾವ, ಕೂಡ್ತಾವ, ಆಗುತ್ತಾ ಇಲ್ಲ, ಕೂಡಿ ಬರ್ತದಿಲ್ಲ ಅಂತ ಈ ಥರ ಪ್ರಸಂಗವನ್ನು ಪ್ರತಿಯೊಬ್ಬರು ಕೂಡ್ತಾ ಇರ್ತದೆ. ಅದರಿಂದ ನಮ್ಗೆ ಕಂಕಣ ಬಲ ಕೂಡಬೇಕಾದ್ರೆ ನಮ್ಮಲ್ಲಿ ಯಾವುದು ಗ್ರಹ ತುಂಬ ಪವರ್ ಇದೆ, ಯಾವುದಕ್ಕೆ ನಮ್ಗೆ ಯಾವ ಗುರು ಇದ್ದಾರೆ, ಯಾವುದಕ್ಕೆ ಶನಿ ಇದ್ದಾರೆ, ಯಾವುದಕ್ಕೆ ಒಂದು ಶುಕ್ರ ಇದ್ದಾರೆ, ಅದು ನಾವು ಪರ್ಫೆಕ್ಟಾಗಿ ತಿಳ್ಕೊಬೇಕು. ತಿಳ್ಕೊಂಡಾಗನೇ ನಮ್ಮ ಗ್ರಹಗತಿಗಳು ನಮ್ಮ ಮದುವೆ ಬಗ್ಗೆ ಮುಂದೆ ನಮಗೆ ಫಲ ಸಿಗುತ್ತೆ. ನಮಗೆ ಏನಾದರೂ ಒಂದು ಕೆಲವು ದೋಷಗಳಿದ್ದಾಗ, ಏನಾದರೂ ಒಂದು ಕರ್ಮಾದಿಗಳಿದ್ದಾಗ ನಮಗೆ ಯಾವುದು ಫಲ ಸಿಗೋದಿಲ್ಲ. ನಿಮ್ಮ ದೋಷ ಪರಿಹಾರ ಆಗಬೇಕು, ನಿಮ್ಮ ಮನೆಯಲ್ಲಿ ಸುಖ ಸಂತೋಷವಾಗಿರ್ಬೇಕಂದ್ರೆ ಪ್ರತಿಯೊಬ್ಬರ ಮನೆಯಲ್ಲಿ ಒಂದು ಕಂಕಣ ಬಲಗ, ಒಂದು ಅರ್ಶಿಣ ಕುಂಕುಮ ಅಂತ ನಾವು ಪ್ರತಿಯೊಬ್ಬರು ಬೆಳವಣಿಗೆ ಮಾಡ್ತಿರ್ತೀವಿ, ಪ್ರತಿಯೊಂದು ಪೂಜೆ ಪುನಸ್ಕಾರ ಮಾಡ್ತೀವಿ. ಈ ಅರ್ಶಿಣ ಕೊಂಬಂತ ಬರುತ್ತೆ, ಅರ್ಶಿಣದ ದಾರ ಮಾಡಿ ಅದಕ್ಕೆ ಒಂಬತ್ತು ಗಂಟು ಹಾಕಿ, ಅರ್ಶಿಣ ಕಂಬಕವನ್ನು ಮೂರು ಗಂಟೆ ಹಾಕಿ ನಿಮ್ಮ ಮನೆಯಲ್ಲಿ ಇಪ್ಪತ್ತು ಒಂದು ದಿನ ಒಂದು ಅಕ್ಷತ್ ಕಾಳು, ಅರ್ಶಿಣ ಕುಂಕುಮ ಅಂತ ಹೇಳ್ತೇವೆ ನಾವು. ಅಕ್ಕಿಗೆ ಅರ್ಶಿಣ ಕುಂಕುಮ ಕಲಸಿ ಅದು ಅಕ್ಷತ ಕಾಳ ಮೇಲೆ ಇಟ್ಟು ಇಪ್ಪತ್ತು ಒಂದು ದಿನ ಅರ್ಶಿಣ ಕುಂಭಕ್ಕೆ ನೀವು ಪೂಜೆ ಮಾಡಿದ್ದು ನಿಜ ಇತ್ತಂದ್ರೆ ನಿಮ್ಗೆ ಕಂಕಣ ಬಲ, ನಿಮ್ಗೆ ಕಲ್ಯಾಣದ ಬಲ, ನಿಮ್ಗೆ ದೈವ ಬಲ ಇಮಿಡಿಯೇಟ್ಲಿ ನಿಮ್ಮ ಕೈಗೂಡುತ್ತೆ. ಮುಂದೆ ಇದಕ್ಕೆ ಹೆಚ್ಚಿನ ಹೆಚ್ಚಿನ ಬಗ್ಗೆ ನಿಮ್ಮ ದೋಷ, ನಿಮ್ಮ ಗ್ರಹಗತಿಗಳು, ನಿಮ್ಮ ಜಾತಕದಲ್ಲಿ ಏನಾದರೂ ಸಮಸ್ಯೆಗಳಿದ್ರೆ ಸತೆ ಮತ್ತು ಎಲ್ಲರಿಗೆ ಕಮಿಟ್ ಮಾಡಿ ಎಲ್ಲರಿಗೆ ತಿಳಿಸಿ. ಇದು ನಿಮ್ಮ ಗ್ರಹಗತಿಗಳಿಗೆ ದೋಷಗಳು ಕಂಟಕ ಇದ್ದರೆ ಒಂದು ನೀವು ಕರೆ ಮಾಡಿದಾಗ ಒಂದು ಗುರುಗಳದೊಂದು ಮಾರ್ಗದರ್ಶನ ಇರುತ್ತೆ. ಆ ಮಾರ್ಗದರ್ಶನ ತಗೊಂಡ್ರೆ ನಿಮಗೊಂದು ಒಳ್ಳೇದಾಗುತ್ತೆ ಅನ್ನೋದು ನಮ್ಮ ಮಾರ್ಗದರ್ಶನ ತೆಗೆದುಕೊಳ್ಳೋಕೆ ಒಂದು ಅವಕಾಶ ಮಾಡಿಕೊಳ್ಳಿ. ಒಳ್ಳೇದಾಗಲಿ. ನಮಸ್ಕಾರ.